ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಆರ್ ಐಗಳು, ಎಲ್ಲ ತಾಲೂಕು ಸಿಬ್ಬಂದಿ ವರ್ಗದವರು ಹಾಗೂ ಪಾತ್ರ ಪತ್ರಿಕಾ ಮಾಧ್ಯಮದವರು, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ನದಿ ಬರ್ತಕ್ಕಂಥ ಘಟನೆ ನಡೆಯಿತು. ಒಂದು ದುರದೃಷ್ಟಕರ ಅಂತಂದ್ರೆ, ಅವರು ಬೆಳಗಾಂ ಅಧಿವೇಶನದಲ್ಲಿದ್ದಾಗ, ಚಳಿಗಾಲ ಅಧಿವೇಶನ ಇದ್ದಾಗ ಪ್ರವಾಸಕ್ಕೆ ಹೋಗಿರ್ತಕ್ಕಂಥ ಮಕ್ಕಳು ಏನು ಕೊಚ್ಕೊಂಡು ಹೋಗ್ಬಿಟ್ರು ಸಮುದ್ರಕ್ಕೆ. ಅದಂತೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೃದಯ ಕಲಕುವಂತ ಒಂದು ಘಟನೆ ಆಯಿತು. ಈಗಾಗಲೇ ಕೂಡಲೇ ಸ್ಪಾಟಕ್ಕೆ ಹೋಗಿ ಅದನ್ನೆಲ್ಲ ರೀತಿಯಿಂದ ಸರಿಪಡಿಸಿ ಮಕ್ಕಳನ್ನ ತಂದು ಏನು ಮಕ್ಕಳನ್ನ ಪೇರೆಂಟ್ಸ್ಗೆ ಇದು ಮಾಡಿ ದಫನ್ ಮಾಡಿ, ನಂತರ ನಾನು ಸಿ ಎಂ ಅವ್ರನ್ನ ಪರ್ಸನಲ್ ಮೀಟ್ ಮಾಡಿ ಈ ಥರ ಆಗಿದೆ ಅಂತ ಕೇಳ್ಕೊಂಡಾಗ ಸಿ ಎಂ ಅವರು ಐದು ಲಕ್ಷ ರೂಪಾಯಿನ ಅಲ್ಲೇ ಮಕ್ಕಳಿಗೆ ಇದು ಮಾಡಿಕೊಟ್ರು. ಅದಲ್ಲದೆ ನನ್ನ ವೈಯಕ್ತಿಕ ಕೂಡ ಸ್ವಲ್ಪ ಸಹಾಯ ಮಾಡಿ ಏನು ಎಷ್ಟೇ ಖರ್ಚು ಮಾಡಿದ್ರು ಕೂಡ ಮಕ್ಕಳನ್ನ ತಂದು ಕೊಡೋಕ್ಕಾಗಲ್ಲ ಅಂತ ಮುರಾರ್ಜಿ ಮಕ್ಕಳು, ಟಾಪ್ ಮಕ್ಕಳು. ಅದಾದ ಎರಡು ದಿವಸಕ್ಕೆ ಮತ್ತೊಂದು ಘಟನೆ ನಡೀತು. ಅವತ್ತು ಅಧಿವೇಶನದಲ್ಲಿದ್ದಾಗ ನಾನು ಕೇವಲ ಎಕ್ಸಾಕ್ಟ್ ಎರಡು ದಿವಸಕ್ಕೆ ಏನು ಕೂಲಿ ಕಾರ್ಮಿಕರ ಏನು ನಾಗೇನಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ತುಂಬಾ ಕಡುಬಡವರು ಕೂಲಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಒಂದು ದುರದೃಷ್ಟಕರ ಯಮ ಮೇಲೆ ಏನು ಹೋಗ್ಬಿಡ್ತು ಗಾಡಿ, ಅಲ್ಲಿ ಸಾಕಷ್ಟು ಜನ ಕಳ್ಕೊಂಡ್ವಿ. ಇವತ್ತು ತುಂಬಾ ಒಂದು ಅದಕ್ಕೊಂದು ತುಂಬಾ ನೋವಾಯ್ತು. ಅಗೇನ್ ಮತ್ತೆ ಹೋದಾಗ ಸಿ ಎಂ ಹತ್ರ ಹೋದಾಗ ಏನೋ ಹೋಗಿ ಹೋಗಿ ನಿಮ್ ತಾಲೂಕೆ ಹಿಂಗ್ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಕ್ಯಾಬಿನೆಟ್ ಅಲ್ಲಿ ಬರೆದು ಕಳಿಸ್ಬಿಟ್ರು, ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಡಿ ಅಂತ. ಆದ್ರೆ ಅಪಘಾತದಲ್ಲಿ ಆದವ್ರಿಗೆ ಸಿ ಎಂ ಫಂಡ್ ಕೊಡಂಗಿಲ್ಲ. ನಾನು ರಿಕ್ವೆಸ್ಟ್ ಮಾಡಿ ತುಂಬಾ ಕೂಲಿ ಕಾರ್ಮಿಕರು ಮಾಡ್ಲೇಬೇಕು ಅಂತ ರಿಕ್ವೆಸ್ಟ್ ಮಾಡಿದಕ್ಕೆ ನಾನು ಡಿ ಸಿ ಅವ್ರಿಗೆ ಗೊತ್ತು, ಡಿ ಸಿ ಇಂದ ತಹಸೀಲ್ದಾರ್ ಗೊತ್ತು, ಬೇಗ ಫಾಲೋ ಅಪ್ ಮಾಡಿ ಸೊ ಅದನ್ನ ವ್ಯವಸ್ಥೆ ಮಾಡಿಕೊಟ್ರು. ಬಹುಶಃ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಬ್ಬ ಶಾಸಕನಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಮ ಒಳ್ಳೆಯತನದಿಂದ ಈ ಕೆಲಸಗಳಾಗ್ತಿದೆ ಅಂತ ಅನ್ಕೊಂತೀನಿ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಬಹುಶಃ ನಾನು ಏನು ಆರೋಗ್ಯಕ್ಕೆ ಅಂತ ಬಂದಾಗ ಯಾರೇ ಬಂದ್ರು ಕೂಡ ನಮ್ಮ ಹಾಸ್ಪಿಟಲ್ ಅಡ್ಮಿಟ್ ಆದ್ರು ಬಂದಾಗ ಇಮಿಡಿಯೇಟ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಫೈಲ್ ಪುಟಪ್ ಮಾಡಿ ಸಿ ಎಂ ಹತ್ರ ಹೋಗಿ ಸೈನ್ ಮಾಡಿಸ್ಕೊಂಡು ಸುಮಾರು ಯಾವುದೇ ಕಾಯಿಲೆ ಇದ್ರೂ ಕೂಡ ಅವತ್ತು ಅತಿ ಯಥೇಚ್ಛವಾಗಿ ಮುಳಬಾಗಿಲಿಗೆ ಸರ್ವಿಸ್ ಮಾಡ್ಲಿಕ್ಕೆ ಇಬ್ಬರು ಎಂಪ್ಲಾಯಿಗಳನ್ನ ನಾನು ಆಫೀಸಲ್ಲಿ ಇಟ್ಬಿಟ್ಟಿದ್ದೀನಿ ಸಿ ಎಂ ಫಂಡ್ ತರಲಿಕ್ಕೆ. ಅದರಿಂದ ಯಥೇಚ್ಛವಾಗಿ ವರ್ಕ್ ಆಗ್ತಾ ಇದೆ, ಅದು ಸಹಾಯ ಆಗ್ತಾ, ಎಲ್ರಿಗೂ ಸಹಾಯ ಆಗ್ತಾ ಇದೆ. ಸೊ ನಿನ್ನೆ ಕೂಡ ಒಬ್ಬರಿಗೆ ಎಂಟು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿ ನಮ್ಮ ಹರೀಶ್ ಗೌಡ್ರು ಅಂತ ಕರವೇ ಕರ್ನಾಟಕ ರಕ್ಷಣಾ ವೇದಿಕೆ ಹರೀಶ್ ಗೌಡ್ರು ಅಂತ ಅವರ ಅಪ್ಪಂದು ಆಟು ಬದಲಾವಣೆ ಇದೆ. ಇದರಲ್ಲಿ ಸೆಂಟ್ ಜಾನ್ಸ್ ಹಾಸ್ಪಿಟಲ್ ಹಾಕುವಂತ ಅವರಿಗೆ ಸುಮಾರು ಒಂದು ಮೂವತ್ತೆರಡು ಲಕ್ಷ ಖರ್ಚಾಗ್ತಕ್ಕಂಥ ರೀತಿಯಲ್ಲಿ ನಿನ್ನೆ ಎಂಟು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿ ಹೈಯೆಸ್ಟ್ ಸಿ ಎಂ ಫಂಡ್ನ ಒಂದು ಬಂದಿದೆ. ಅದಕ್ಕೆ ಖುಷಿ ಪಡ್ತಕ್ಕಂಥ ವಿಷಯ. ಬಟ್ ಆದ್ರೂ ಕೂಡ ಅದು ವರ್ಕ್ ಆಗಲಿ, ಅವ್ರಿಗೆ ಹಾರ್ಟು ಸೆಟ್ ಆಗಿ ಅವ್ರಿಗೆ ಮತ್ತೆ ಮನುಷ್ಯ ಆಚೆಗೆ ಬರಲಿ ಅಂತ ನಾನು ಕೇಳ್ಕೊತೇನೆ. ಸೊ ಅದರಿಂದ ಏನು ಇವತ್ತು ಮನೋಭಾವಗಳು ನಮ್ಮನ್ನ ಅಗಲಿದ್ದಾರೆ, ಅವ್ರಿಗೆ ಕುಟುಂಬಕ್ಕೆ ಶಾಂತಿ ಸಿಗುವಂತ ಇದಾಗ್ಲಿ, ಅವ್ರು ಬರ್ಸಕ್ಕಂಥ ಧೈರ್ಯ ಭಗವಂತ ಕೊಡ್ಲಿ ಅಂತ ಹೇಳ್ತಾ ಏನು ಇವತ್ತು ತಲಾ ಎರಡು ಲಕ್ಷ ರೂಪಾಯಿ ಇವತ್ತು ಲೆಟರ್ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ನಾನು ಮತ್ತು ದಂಡಾಧಿಕಾರಿಗಳು ಮತ್ತು ನಮ್ಮ ಸಿ ಒ ಸಿ ನಮ್ಮ ಸಿ ಒ ಅಂತ ಬಂದರೆ ಪವರ್ ಆಕೃತಿ ಅಂತ ಅದಲ್ವಾ, ಸೊ ಇವರು ಕೂಡ ಸೇರಿ ಇದನ್ನ ಪತ್ರ ಕೊಡ್ಬೇಕಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ನಮ್ಮ ಫಲಾನುಭವಿಗಳು ಇಲ್ಲಿ ಸತ್ತಿರ್ತಕ್ಕಂಥ ಕುಟುಂಬಸ್ಥರು ಬರ್ಬೇಕಂತ ಕೇಳ್ತಾರೆ. ಫಸ್ಟ್ ಸಂಜಯ್ ಕುಮಾರ್.
ಹೌದಾ?
ಅವ್ರಿಬ್ರು.